ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕಳೆದ ವಾರ aurangzeb ನ ವಿಷಯವನ್ನೇ ಇಟ್ಕೊಂಡು ಮುಸ್ಲಿಂ ಪುಂಡರು nagpurದಲ್ಲಿ ಗಲಭೆಯನ್ನ ಮಾಡಿದ್ರು. ಅಲ್ಲಿದ್ದ ನಲವತ್ತು ಹಿಂದೂ ವಾಹನಗಳನ್ನು ಸುಟ್ಟು ಹಾಕಿದ್ರು. ಜೊತೆಗೆ ಸಾರ್ವಜನಿಕ ಆಸ್ತಿಗಳನ್ನು ನಾಶ ಮಾಡಿದ್ರು. ಈಗ ಅಲ್ಲಿ ನಾಶ ಮಾಡಿರೋ ಪ್ರತಿ ವಸ್ತುವಿಗೆ ದಂಡವನ್ನು ಕಟ್ಟಿ, ಇಲ್ಲ ಅಂದರೆ ನಿಮ್ಮ ಆಸ್ತಿಗಳನ್ನು ಕಳ್ಕೊಳ್ಳೋದಕ್ಕೆ ರೆಡಿಯಾಗಿ ಅದಕ್ಕೆ ಎಷ್ಟು ಬುಲ್ಡೋಸರ್ಗಳು ಬೇಕೋ ಅವುಗಳನ್ನು ತಗೊಂಡು ಬರ್ತೀನಿ ಅಂತ maharashtra C M Devendra Fadnavis ಹೇಳ್ತಾ ಇದ್ದಾರೆ. ಒಂದು ಕಡೆ ಈ ವಿಚಾರಕ್ಕೆ ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ತಾ ಇರೋವಾಗಲೇ ಕೊಚ್ಚೆ congressನ ಒಂದು ಸಮಿತಿ ಈ ಗಲಭೆಗೆ ಕಾರಣ ಏನು ಅನ್ನೋದನ್ನ ನಾವು ತನಿಖೆ ಮಾಡ್ತೀವಿ ಅಂತ ಗಲಭೆ ನಡೆದ ಒಂಬತ್ತು ದಿನ ಆದಮೇಲೆ ಹೇಳ್ತಾ ಇದೆ. ಇವರು ಎದ್ದು ಬರೋಕೆ ಒಂಬತ್ತು ದಿನ ಆಯಿತು. ಅದರಲ್ಲೂ ಗಲಭೆಯ ಬಗ್ಗೆ ಎಲ್ಲರಿಗೂ ಆ ದಿನವೇ ಗೊತ್ತಾದರೆ ಇವರು ಸೂಪರ್ ಫಾಸ್ಟ್ ಆಗಿ ಒಂಬತ್ತು ದಿನಗಳ ನಂತರ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ನಡೀತಾ ಇರೋದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, nagpurದಲ್ಲಿ ಅದ್ಯಾವನೋ aurangzebನ ವಂಶಸ್ಥರ ಹಾಗೆ ಬದುಕ್ತಾ ಇರೋರು ಬೆಂಕಿಯನ್ನ ಹಚ್ಚಿದ್ರು. ಜೊತೆಗೆ ಅಲ್ಲಿ ಪೂರ್ವ ನಿಯೋಜಿತವಾಗಿ ಎಲ್ಲವನ್ನ ಮಾಡಿ ಮುಗಿಸಿದ್ರು. ಆ ಗಲಭೆಯಲ್ಲಿ ಮೂವತ್ತ ಮೂರು ಪೊಲೀಸರಿಗೆ ಗಾಯ ಆಗಿ ಆಸ್ಪತ್ರೆಯನ್ನ ಸೇರಿದ್ರು. ಸುಮಾರು ನಲವತ್ತು ವಾಹನಗಳಿಗೆ ಬೆಂಕಿಯನ್ನ ಹಚ್ಚಿದ್ರು. ಅದಕ್ಕೆ ಮೊದಲೇ ಪ್ಲಾನ್ ಮಾಡಿಕೊಂಡು ಬಾಟಲಿಯಲ್ಲಿ ಪೆಟ್ರೋಲ್ ಕೂಡ ಮುಸ್ಲಿಂ ಪುಂಡರು ತಗೊಂಡು ಬಂದಿದ್ರು. ಆದ್ರೆ ನಾವು ಅದರ ಕುರಿತು ವಿಡಿಯೋ ಮಾಡಿದಾಗ ಕೆಲವರು ಕಮೆಂಟ್ಸಲ್ಲಿ ಫಡ್ನವಿಸ್ ಕೈಲಾಗದ ಮುಖ್ಯಮಂತ್ರಿ, ಮೊದಲೇ ಗಲಭೆ ಆಗದ ರೀತಿ ನೋಡ್ಕೋಬೇಕಾಗಿತ್ತು, ಅವರ ಕೈಯಲ್ಲಿ ಏನೂ ಆಗಲ್ಲ ಬಿಡಿ ಎಂದಿದ್ರು. ಪಾಪ ಅವ್ರಿಗೆ ಫಡ್ನವಿಸ್ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಅನ್ಸುತ್ತೆ. ಅವರು ಏನು ಮಾಡ್ತಾರೆ ಅನ್ನೋದು ಅವರ ಬಗ್ಗೆ ಸರಿಯಾಗಿ ತಿಳ್ಕೊಂಡವರಿಗೆ ಗೊತ್ತಿರುತ್ತೆ. ನಮ್ಮ ಜನರಿಗೆ ತಾಳ್ಮೆ ಅನ್ನೋದೇ ಇಲ್ಲ. ಈಗ ಅದೇ ಕೈಲಾಗದ maharashtraದ ಮುಖ್ಯಮಂತ್ರಿ devendra fadnavis ಮೊನ್ನೆ ಸಂಭವಿಸಿರೋ ಯಾವುದೇ ಹಾನಿಗೆ ಅದರ ಮೌಲ್ಯವನ್ನ ಗಲಭೆಕೋರರಿಂದ ವಸೂಲಿಯನ್ನ ಮಾಡ್ತೀವಿ, ಅವರು ನಮ್ಮ ಹತ್ರ ಹಣ ಇಲ್ಲ ಸರ್, ನಾವು ಬಡವರು ಅಂದ್ರೆ ಹಣವನ್ನ ಪಾವತಿ ಮಾಡದೇ ಇದ್ರೆ ಅವರ ಆಸ್ತಿಯನ್ನ ವಸೂಲಿಗಾಗಿ ಮಾರಾಟವನ್ನ ಮಾಡ್ತೀವಿ, ಅದಕ್ಕೆ ಎಷ್ಟು ಬುಲ್ಡೋಸರ್ಗಳು ಬೇಕೋ ಅವುಗಳನ್ನ ಬಳಕೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲ ರೀ, ಅಲ್ಲಾಹು ಹೆಸರನ್ನ ಹೇಳ್ಕೊಂಡು ರಂಜಾನ್ ರೋಜಾ ಮಾಡಿಕೊಂಡು ಬಿರಿಯಾನಿ ತಿಂದು ಸುಸ್ಸು ಮಾಡಿ ಮನೆಯಲ್ಲಿ ಮಲ್ಕೊಳ್ರಪ್ಪ ಅಂದ್ರೆ, ಇಲ್ಲ ಇಲ್ಲ ನಾವು ಮಲಗೋದಾದ್ರೆ ಜೈಲಲ್ಲೇ, ನಾವು ಬಿರಿಯಾನಿನ ರಂಜಾನಲ್ಲಿ ಮಾತ್ರ ತಿನ್ನಲ್ಲ, ಅದು ಜೈಲಿಗೂ ನಮ್ಮನ್ನೇ ಹುಡುಕಿಕೊಂಡು ಬರುತ್ತೆ ಅನ್ನೋ ರೀತಿ ಮಾಡಬಾರದ ಕೆಲಸವನ್ನ ಮಾಡಿದ್ರು. ಆದ್ರೆ ಮಾಡಬಾರದನ್ನ ಮಾಡಿದ್ರೆ ಆಗಬಾರದ್ದು ಆಗುತ್ತೆ ಅನ್ನೋದು ಈ ಬಡ್ಡಿ ಮಕ್ಕಳಿಗೆ ಗೊತ್ತಿರಲಿಲ್ಲ ಅನ್ಸುತ್ತೆ. ಈಗ ಅದೇ ಆಗ್ತಾ ಇದೆ. ಮೊದಲು ಇವರದ್ದೇ ಭಾಷೆಯಲ್ಲಿ ಎಲ್ಲ ಮುಸ್ಲಿಂ ಪುಂಡರ ಮನೆಗೆ ಒಂದೊಂದು ಬೋರ್ಡ್ ಕಳಿಸ್ಬೇಕು. ಅದೇನಂದ್ರೆ ಮಾಡಬಾರದನ್ನ ಮಾಡಿದ್ರೆ ಆಗಬಾರದು ಆಗುತ್ತೆ, ಕಾಲಾಯ ತಸ್ಮೈ ನಮಃ ಅನ್ನೋದನ್ನ. ಪ್ರತಿದಿನ ಅದನ್ನ ನೋಡಿ ಓದಿ ಓದಿ ಏನಾದ್ರೂ ಅರ್ಥ ಆಗಿ ಅಲ್ಲೆಲ್ಲ ಕೊತ್ತಂಬರಿ ಸೊಪ್ಪು ತರೋಕೆ ಹೋದವರು ಕಲ್ಲು ಹೊಡೆಯೋ ಕೆಲಸವನ್ನ ಬಿಟ್ಟು ಕೊತ್ತಂಬರಿ ಸೊಪ್ಪನ್ನ ತಗೊಂಡು ಮನೆಗೆ ಸರಿಯಾಗಿ ಬರ್ತಾರೆ ಅನ್ಸುತ್ತೆ. ಇಲ್ಲ ಅಂದ್ರೆ ಮನೆಯಲ್ಲಿ ಬಿರಿಯಾನಿ ರೆಡಿ ಆಗಲ್ಲ. ಪೊಲೀಸ್ ಸ್ಟೇಷನಲ್ಲಿ ಬಿರಿಯಾನಿಗೆ ಬೇಕಾಗಿರೋ ಚಟ್ನಿಯನ್ನ ಪೊಲೀಸರೇ ರುಬ್ಬಿ ಏನು ಮಾಡಬೇಕೋ ಅದನ್ನು ಮಾಡ್ತಾರೆ. ಏನೇ ಆದರೂ ಹೋಳಿಗೆಯನ್ನ ಮಾಡಿದ್ರೆ ಹೋಳಿಗೆಯನ್ನ ತಿನ್ಬೇಕು, ಅದನ್ನ ಬಿಟ್ಟು ಹೋಳಿಗೆ ಮಾಡಿ ಬಿರಿಯಾನಿ ತಿಂತೀನಿ ಅಂತ ಹೋದ್ರೆ ಹೀಗೆ ಆಗೋದು. ಒಂದು ಮನೆಯಲ್ಲಿ ಯಾವನೋ ಪುಂಡ ಮಾಡಿದ ಕೆಲಸ ಈಗ ಇಡೀ ಕುಟುಂಬವನ್ನ ಬೀದಿಗೆ ತಗೊಂಡು ಬರುತ್ತೆ. ಹಾಗಂತ ಅವರ ಮನೆಯವರು ಏನ್ ತಪ್ಪು ಮಾಡಿದ್ದಾರೆ ಸರ್ ಅಂತ ಕಮೆಂಟ್ಸ್ ಹಾಕಬೇಡಿ, ಇದೆಲ್ಲ ಸರಿನಾ ಅಂತಲೂ ಕೇಳಬೇಡಿ. ಯಾಕಂದ್ರೆ ಇಂಥ ದುಷ್ಟರನ್ನ ಮನಸ್ಸಿನಲ್ಲಿ ದ್ವೇಷವನ್ನ ತುಂಬಿಕೊಂಡಿರೋ ಪುಂಡರು ತಪ್ಪು ಮಾಡಿದಾಗ ನಮ್ಮ ಮನೆಯವರು ಅಲ್ಲಿ ಕಲ್ಲು ಹೊಡೆಯೋಕೆ ಹೋಗಿಲ್ಲ ಸರ್, ಕೊತ್ತಂಬರಿ ಸೊಪ್ಪು ತಗೊಂಡು ಬರೋಕೆ ಹೋಗಿದ್ರು, ಅದೇನೋ ಟೊಮೆಟೊ ಥರ ಕಲ್ಲು ಇದೆ ಅಂತ ಅದನ್ನು ಹಿಡ್ಕೊಂಡು ನಿಂತಿದ್ರು, ಇಲ್ಲದ ಸುಳ್ಳನ್ನು ಹೇಳೋದು ಇದೇ ಮಹಾತಾಯಂದಿರಲ್ವೇ? ಅದೇ ತಪ್ಪನ್ನ ತಪ್ಪು ಅನ್ನೋದನ್ನ ಹೇಳಿದ್ರೆ ಮನೆಯಲ್ಲಿರೋ ಗಂಡು ಮಕ್ಕಳು ಇಲ್ಲ ಅಂದ್ರೆ ಗಂಡಸರು ಅನ್ನಿಸಿಕೊಂಡವರು ಅಲ್ಯಾಕೆ ಹೋಗಿ ಕಲ್ಲು ಹೊಡಿತಾರೆ? ಗಂಡಸರು ಅನ್ನಿಸಿಕೊಳ್ಳೋಕೆ ಅಲ್ಲಿ ಎಲ್ಲೋ ಹೋಗಿ ಕಲ್ಲನ್ನು ಹೊಡಿಬೇಕಾಗಿಲ್ಲ. ಅದು ಅವರ ಮನೆಯಲ್ಲಿರೋ ಕುಟುಂಬವನ್ನ ಯಾವ ರೀತಿ ನೋಡ್ಕೊಳ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರ ಆಗತ್ತೆ. ಅಲ್ಲಿ ಅವನ ಗ್ರೂಪಲ್ಲಿ ಇಲ್ಲದ ವಿಡಿಯೋ ಎಡಿಟಿಂಗ್ ಮಾಡಿ ಹಾಕಿದ್ನಂತೆ, ಅದಕ್ಕೆ ಇನ್ಯಾವನೋ ಗ್ರೂಪಲ್ಲಿ ಇವರನ್ನ ಬಿಡಬಾರ್ದು ಅಂತಾನೆ. ಆಗ ಹೋಗಿ ಪೊಲೀಸರ ಮೇಲೆ, ಪೊಲೀಸ್ ಠಾಣೆಯ ಮೇಲೆ, ಹಿಂದೂ ವಾಹನಗಳ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ, ಬೆಂಕಿಯನ್ನ ಹಚ್ತಾರೆ, ಸಮಾಜದ ಶಾಂತಿಯನ್ನ ಕದಡೋ ಕೆಲಸವನ್ನ ಮಾಡ್ತಾರೆ. ಅದನ್ನ ಬಿಟ್ಟು ಈ ರೀತಿಯ ಕೆಲಸವನ್ನ ಮಾಡಿದ್ರೆ ಮಾಡಿದವರು ಜೈಲಿಗೆ, ಮಾಡಿದ ತಪ್ಪನ್ನ ಇನ್ನೇನೋ ಹೇಳೋಕೆ ಹೋದ ಮನೆಯವರು ಬೀದಿಗೆ ಬರೋ ಪರಿಸ್ಥಿತಿ ಬಂದೇ ಬರುತ್ತೆ. ಜೈಲಿಗೆ ಹೋದವರನ್ನ ಮತ್ತೆ ಕೇಸ್ ವಾಪಸ್ ತಗೊಂಡು ಮನೆಗೆ ಕಳಿಸಿಕೊಡೋಕೆ ಅಲ್ಲೇನು ಸಿದ್ದರಾಮಯ್ಯ ಸರ್ಕಾರ ಇದೆಯೇನ್ರಿ? ಅಲ್ಲಿರೋದು devendra fadnavis ಸರ್ಕಾರ. ಗೆಳೆಯರೆ, nagpurದಲ್ಲಿ ಘಟನೆ ನಡೆದ ಸ್ಥಳಕ್ಕೆ ಖುದ್ದು ಸಿಎಂ ಫಡ್ನವಿಸ್ ಪರಿಶೀಲನೆಯನ್ನು ನಡೆಸಿದ್ರು. ಪೊಲೀಸರು ತಗೊಂಡಿರೋ ಕ್ರಮಗಳನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. aurangzebನ ಸಮಾಧಿಯ ಪ್ರತಿಕೃತಿಯನ್ನು ಸುಟ್ಟು ಹಾಕಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ I R ಅನ್ನು ಹಾಕಲಾಗಿತ್ತು. ಆದರೆ ಅದರ ಮೇಲೆ ಕುರಾನ್ನ ಒಂದು ಪದ್ಯವನ್ನು ಬರೆದು ಅದನ್ನು ಸುಟ್ಟು ಹಾಕಿದ್ದಾರೆ ಅನ್ನೋ ವದಂತಿಯನ್ನು ಹಬ್ಬಿಸಿ ಜನರು ಒಂದುಗೂಡೋ ಹಾಗೆ ಮಾಡಿದ್ರು. ನಂತರ ಪ್ಲಾನ್ ಮಾಡಿಕೊಂಡು ಕಲ್ಲು ತೂರಾಟವನ್ನು ನಡೆಸಿ ಬೆಂಕಿಯನ್ನು ಹಚ್ಚಿದ್ರು ಅನ್ನೋದನ್ನ ಫಡ್ನವಿಸ್ ಅವರೇ ಹೇಳ್ತಾ ಇದ್ದಾರೆ. ಅಲ್ಲ ರೀ, ಕುರಾನ್ನ ಪದ್ಯ ಇಲ್ಲ ಅಂದ್ರೆ ಅದರ ಸಾಲುಗಳನ್ನು ಬರೆಯೋಕೆ ಉರ್ದು ಬರಬೇಕಲ್ವೇ? ಉರ್ದು ಬರೋ ಮಹಾಪುರುಷರು ಅಲ್ಲಿ ಯಾರು ಇರ್ತಾರೆ? ಅದರಲ್ಲೂ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಲ್ಲಿ ಈಗಾಗಲೇ ಹಿಂಸಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೂರ ನಾಲ್ಕು ಜನರನ್ನ ಬಂಧನ ಮಾಡಲಾಗಿದೆ. ಇಲ್ಲಿ ಯಾರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವದಂತಿಗಳನ್ನು ಹಬ್ಬಿಸಿದ್ದಾರೋ ಅವರನ್ನು ಕೂಡ ಈ ಹಿಂಸಾಚಾರ ಪ್ರಕರಣದಲ್ಲಿ ಆರೋಪಿಗಳನ್ನಾಗಿ ಮಾಡ್ತೀವಿ ಅಂತ ಖುದ್ದು ಸಿ ಎಂ ಎ ಹೇಳ್ತಾ ಇದ್ದಾರೆ. ಗಲಭೆಯಲ್ಲಿ ಭಾಗಿಯಾಗಿರೋ ಗಲಭೆಕೋರರಿಗೆ ಸಹಾಯ ಮಾಡ್ತಿದ್ರಲ್ಲ ಅವರನ್ನು ಬಿಡಲ್ಲ, ಅವರಿಗೆ ಸಹಾಯ ಮಾಡಿದವರನ್ನು ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂಥವರ ವಿರುದ್ಧ ಕೂಡ ಕಠಿಣ ಕ್ರಮವನ್ನು ತಗೊಂಡು ಅವರ ಮೇಲೂ ಕೇಸ್ ದಾಖಲು ಮಾಡ್ತೀವಿ. ಇಲ್ಲಿ ಯಾರಾದರೂ ಇವರನ್ನ ಬಿಡಿಸ್ತೀನಿ ಅಂತ ಬಂದ್ರೆ ಅವರನ್ನು ಒದ್ದು ಒಳಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದನ್ನು ನೋಡ್ತಾ ಇದ್ರೆ ನಮ್ಮ ರಾಜ್ಯದಲ್ಲೂ ಒಂದು ಸರ್ಕಾರ ಇದೆ. ಅಲ್ಲಿ ಪೊಲೀಸರು ಒಬ್ಬನನ್ನ ಅರೆಸ್ಟ್ ಮಾಡೋಕೆ ಒಂದು ವಾರಗಟ್ಟಲೆ ತಗೋತಾರೆ. ಆಮೇಲೆ ಅಧಿಕಾರದಲ್ಲಿರೋ ಪಕ್ಷದ ಯಾವನೋ ಹೋಗಿ ಅವರನ್ನು ಬಿಡಿಸ್ತಾನೆ. ಇನ್ನು ಕ್ರಮ ಎಲ್ಲಿ? ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕರ್ಮವೇ ಬಿಡಿ, ಇನ್ನು ಕ್ರಮವನ್ನ ಯಾಕೆ ಕೇಳೋದು? ಇಲ್ಲಿಯವರೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವದಂತಿಗಳನ್ನು ಹಬ್ಬಿಸಿರೋ ಅರವತ್ತೆಂಟು ಪೋಸ್ಟ್ಗಳನ್ನು ಈಗಾಗಲೇ ಅಳಿಸಿ ಹಾಕಿದ್ದಾರೆ. ಗೆಳೆಯರೆ, ಇದೇ nagpur ಗಲಭೆಗೆ ಸಂಬಂಧಪಟ್ಟ ಹಾಗೆ ಅದ್ಯಾವನೋ ಅಲ್ಪಸಂಖ್ಯಾತರ ಪ್ರಜಾಸತ್ತಾತ್ಮಕ ಪಕ್ಷದ ಕಾರ್ಯಾಧ್ಯಕ್ಷ ಅಂತೆ ಹಮೀದ್ ಎಂಜಿನಿಯರ್ ಅನ್ನೋ ಅವಿವೇಕಿಯನ್ನ ಪೊಲೀಸರು ಶುಕ್ರವಾರ ಮಧ್ಯರಾತ್ರಿಯಲ್ಲಿ ಬಂಧನ ಮಾಡಿದ್ದಾರೆ. ಇವನ ಪಕ್ಷದ ಹೆಸರನ್ನು ನೋಡ್ರಿ, ಅಲ್ಪಸಂಖ್ಯಾತರ ಪ್ರಜಾಸತ್ತಾತ್ಮಕ ಪಕ್ಷ ಅಂತೆ. ಆದರೆ ಅದೇ ಅಲ್ಪಸಂಖ್ಯಾತ ಪ್ರಜೆಗಳನ್ನ ಸತ್ತು ಹೋಗೋ ಥರ ಮಾಡ್ತಾ ಇದ್ದಾನೆ. ಇವನದ್ದೊಂದು ಪಕ್ಷ, ಅದರ ಉದ್ದೇಶಗಳು ಏನು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಇದೆಲ್ಲದರ ಮಧ್ಯೆ ನಾಗ್ಪುರದಲ್ಲಿ ವಿಧಿಸಿದ್ದ ಕರ್ಫ್ಯೂ ಅನ್ನ ತೆಗೆದುಹಾಕಲಾಗಿದೆ. Nagpur ಸಹಜ ಸ್ಥಿತಿಯಲ್ಲಿ ಇದೆ. ಇನ್ನು ಈ ಗಲಭೆ ಆಗಿದ್ದ ಹಿಂಸಾಚಾರದಿಂದ ಪ್ರಭಾವಿತರಾದ ಪ್ರದೇಶಗಳ ನಿವಾಸಿಗಳನ್ನ ಭೇಟಿ ಮಾಡೋಕೆ congress ಅನ್ನೋದೊಂದು ಪಕ್ಷ ಇದೆಯಲ್ಲ, ಅವರು ತನ್ನದೇ ಪಕ್ಷದ ನಾಯಕರ ಸಮಿತಿಯನ್ನ ರಚನೆ ಮಾಡಿಕೊಂಡಿದ್ದಾರೆ. ಇನ್ನು ಬೇರೆ ಯಾವ ಪಕ್ಷದವ್ರು ಬರ್ತಾರೆ ಇವ್ರ ಜೊತೆಗೆ? ಆದರೆ ಯಾವ ಹಿಂಸಾಚಾರ, ಯಾವ ಹಿಂಸಾಚಾರಕ್ಕೆ ಪ್ರಭಾವ ಆಗಿರೋದು ಅನ್ನೋದನ್ನು ಅವರು ಹೇಳ್ತಾ ಇಲ್ಲ. ಆದರೂ ನಾನೇ ಹೇಳಿಬಿಡ್ತೀನಿ, ಈ ಕುಲಗೆಟ್ಟ congress ಪ್ರಕಾರ ಮೊದಲು ಹಿಂಸಾಚಾರವನ್ನು ಮಾಡಿದವರು ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ ದಳ. ಆಮೇಲೆ ಅದಕ್ಕೆ ಪ್ರಭಾವಿತರಾದವರು ಎಲ್ಲವನ್ನು ಸುಟ್ಟು ಹಾಕಿರೋ ಮುಸ್ಲಿಂ ಪುಂಡರು. ಈಗ ಈ congress ಸಮಿತಿ ಹೋಗ್ತಾ ಇರೋದು ಅದೇ ಮುಸ್ಲಿಂ ಪುಂಡರ ಮನೆಗಳನ್ನ ಮತ್ತು ಆ ಪ್ರದೇಶದ ಮುಸ್ಲಿಮರನ್ನ ಮಾತಾಡಿಸೋಕೆ. ಒಂದು ಕೆಲಸವನ್ನ ಮಾಡಬಹುದು, indian national congress ಅಂತ ಇರೋದನ್ನ ಇಂಡಿಯನ್ ಮುಸ್ಲಿಂ congress ಅಂತ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ? ಅದನ್ನ ಬಿಟ್ಟು ಯಾಕ್ರಿ ಈ ನಾಟಕಗಳು? ಅದರ ಜೊತೆಗೆ ಈ ತರಹದ ಬಂಡವಾಳುಗಳು ಬೇರೆ ಬದುಕ್ತಾ ಇದ್ದಾರೆ. ಇದು ಒಂದು ಪಕ್ಷ, ಇದಕ್ಕೆ ಭಾರತದ ಎಲ್ಲ ಧರ್ಮದವರು ಮತವನ್ನ ಹಾಕಬೇಕಂತೆ, ಹಾಕೊಳ್ಳಿ. ಅಲ್ಲಿ ನಲವತ್ತು ಹಿಂದೂ ವಾಹನಗಳು ಸುಟ್ಟು ಹೋಗಿವೆ, ಅವರನ್ನ ಮಾತಾಡಿಸೋಕೆ ಇವರು ಹೋಗ್ತಾ ಇಲ್ಲ. ಅಲ್ಲಿಗೆ ಇದು ಯಾವ ತರಹದ ಪಕ್ಷ ಅನ್ನೋದನ್ನ ನೀವು ನೀವೇ ಅರ್ಥ ಮಾಡ್ಕೊಳ್ಳಿ. ಇನ್ನು ಪಾಪ ಆ ಮುಸ್ಲಿಮರ ಮನೆಗೆ ಹೋಗಿ ಈ ಥರ ತಪ್ಪನ್ನು ಮಾಡಬಾರ್ದಿತ್ತು, ಯಾಕೆ ಮಾಡಿದ್ರು, ಸ್ವಲ್ಪ ಒಳ್ಳೆ ದಾರಿಯಲ್ಲಿ ಹೋಗೋಕೆ ಹೇಳಿ ಅನ್ನೋದನ್ನ ಇವರೇನು ಹೇಳಲ್ಲ. ಇವರು ಮಾತಾಡೋದು ನಿಮ್ಮ ಮನೆಯವರು ಮಾಡಿರೋದೆಲ್ಲ ಸರಿ ಇದೆ, ಈ ಸರ್ಕಾರ ಮತ್ತು ಪೊಲೀಸರು ಸೇರಿಕೊಂಡು ಬೇಕು ಅಂತಲೇ ನಿಮ್ಮ ಮನೆಯವರ ಮೇಲೆಲ್ಲ ಕೇಸ್ ಹಾಕೊಂಡಿದ್ದಾರೆ ಅನ್ನೋದನ್ನ ಬೇಕಾದ್ರೆ ಹೇಳಿಬಿಡ್ತಾರೆ, ಅದನ್ನೇ ತಲೆಯಲ್ಲಿ ತುಂಬಿ ಬರ್ತಾರೆ. ಇವರು ಹೇಳಿದ್ದನ್ನೇ ನಿಜ ಅಂದುಕೊಂಡು ಮುಂದೆ ಇನ್ನೊಂದಷ್ಟು ಗಲಭೆಗಳನ್ನ ತಪ್ಪುಗಳನ್ನ ಮಾಡಿಕೊಂಡು ಆ ಮುಸಲ್ಮಾನರು ಹೋಗ್ತಾ ಇರ್ತಾರೆ. ಇನ್ನೊಬ್ಬ ಅವನೇ ಅವನು Nagpur congress ಅಧ್ಯಕ್ಷ ಹರ್ಷವರ್ಧನ್ ಸಫ್ಕಲ್ ಹೇಳ್ತಾ ಇದ್ದಾನೆ, Nagpur ಗಲಭೆಯ ಹಿಂದೆ ಕಾರಣಗಳನ್ನು ಕಂಡುಹಿಡಿಯೋಕೆ ಅವರದ್ದೇ ಪಕ್ಷದ ನಾಯಕರಿಗೆ ಹೇಳಿದ್ದಾನಂತೆ. Nagpur ಶಾಂತಿಯಿಂದ ಇರೋ ನಗರ, ನಾವು ಎಲ್ಲವನ್ನ ಕಂಡುಹಿಡಿದು ಶಾಂತಿಯನ್ನ ಮತ್ತೆ ಪುನರ್ಸ್ಥಾಪನೆ ಮಾಡ್ತೀವಿ ಅಂತ ಬೊಗಳೆಯನ್ನ ಬಿಟ್ಟ. ಇವನು ಗಲಭೆ ನಡೆದ ಜಾಗಕ್ಕೆ ಬರೋಕೆ ಒಂಬತ್ತು ದಿನ ಆಗಿದೆ, ಅದೇನೋ ಒಂಬತ್ತು ತಿಂಗಳಿಗೆ ಹೆರಿಗೆ ಆದ ರೀತಿ. ಇನ್ನು ಇವರ ಪಕ್ಷದ ನಾಯಕರು ನಿಜವಾದ ಕಾರಣವನ್ನು ಕಂಡು ಹಿಡಿತಾರಂತೆ. ಅದೇನೋ ಸದ್ಯಕ್ಕೆ ಕಂಡು ಹಿಡಿಯಲ್ಲ ಬಿಡಿ, ಅದಕ್ಕೆ ತೊಂಬತ್ತು ವರ್ಷ ಬೇಕಾಗುತ್ತೆ. ಅಷ್ಟರಲ್ಲಿ ಅಲ್ಲಿ ಇರೋನು ಯಾವನು ಬದುಕಿರ್ತಾನೋ ಯಾವನು ಹೋಗಿರ್ತಾನೋ ಯಾವನಿಗೆ ಗೊತ್ತೋ. ಗೆಳೆಯರೆ, ಇಲ್ಲಿ ಇನ್ನೂ ಕೆಲ congress ನಾಯಕರು ಈಗ ಮಾತಾಡೋಕೆ ಶುರು ಮಾಡಿದ್ದಾರೆ. ಆದರೆ ಈ ಗಲಭೆಯಾಗಿ ಹತ್ತು ದಿನ ಆಗಿ ಹೋಗಿದೆ. ಇವರು ನೋಡಿದ್ರೆ ಈಗ ಇನ್ನು ನಿದ್ರೆಯಿಂದ ಎದ್ದು ಬಂದವರ ರೀತಿ, ಇಲ್ಲ ಅಂದ್ರೆ ಈ ರಾತ್ರಿ ಕುಡಿದು ಫುಲ್ ಟೈಟ್ ಆಗಿ ಮಲಗಿದ್ದು ಬೆಳಿಗ್ಗೆ ಕಣ್ಣನ್ನ ಬಿಡೋಕೆ ಆಗದೆ ಈಗ ಮಾತಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ನಾವು ಇದ್ದೀವಿ ಅನ್ನೋದನ್ನ ತೋರಿಸಿಕೊಳ್ಳೋಕೆ ಮಾತಾಡ್ತಾ ಇದ್ದಾರೆ. ಮಾತಾಡ್ಲಿ ಬಿಡಿ, ಈಗಲಾದ್ರೂ ಮಾತಾಡ್ತಾ ಇದ್ದಾರೆ ಅಂತ ಆ ಪಕ್ಷದ ಗುಲಾಮರು ಸ್ವಲ್ಪ ಖುಷಿಯನ್ನ ಪಟ್ಕೊಳ್ಳಿ. ಆದರೂ ವಿಪರ್ಯಾಸ ಅಂದ್ರೆ ವಿಪಕ್ಷ ನಾಯಕ rahul gandhi ಮತ್ತೆ ತಂಗಿ ಪಿಂಕ್ ಗಾಂಧಿ, ಇನ್ನು ಕರ್ನಾಟಕದ ಕಲಿ ಅವರ ಕ್ಷೇತ್ರವನ್ನೇ ಉದ್ಧಾರ ಮಾಡದ ಹುಲಿ ಅಂತ ಹೇಳಿಕೊಳ್ಳೋ ಮಲ್ಲಿ ಇಲಿ, ಇವರೆಲ್ಲ ಎಲ್ಲಿ ಹೋದ್ರು ಅಂತ ಗೊತ್ತಾಗ್ತಾ ಇಲ್ಲ. ಇವೆಲ್ಲ ಎಲ್ಲಿ ಸೇರ್ಕೊಂಡಿದ್ದಾವೆ, ಯಾವ ಬಿಲದಲ್ಲಿದ್ದಾವೋ, ಇನ್ನು ಎಲ್ಲೂ ಉಸಿರು ಬರ್ತಾ ಇಲ್ವಲ್ಲ. ಏನಾದ್ರೂ ಮುಂದಿನ ಚುನಾವಣೆಗಳನ್ನ ಹೇಗೆ ಸೋಲ್ಬೇಕು ಅನ್ನೋ ಪ್ಲಾನನ್ನ ಮಾಡೋಕೆ ಎಲ್ಲಾದ್ರೂ ಹೋದ್ರ?
ಏನಾದರೂ ಇಲ್ಲ ಅಂದರೆ ಅದೇ ಪ್ಲ್ಯಾನ್ಗಳನ್ನು ಮಾಡೋದಕ್ಕೆ ಆ ಯಾವ ಯಾವ ರಾಜ್ಯದಲ್ಲಿ ಚುನಾವಣೆ ನಡೆಯುತ್ತೋ ಅದೇ ರಾಜ್ಯಗಳಲ್ಲಿ ಹೋಗಿ ಮಲಗಿದ್ದಾರಾ? ನನಗೂ ಗೊತ್ತಿಲ್ಲಪ್ಪ. ನಿಮ್ಗೇನಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ ಇವರು ಎಲ್ಲಿ ಹೋದರು ಅಂತ. ಇದು ಗೆಳೆಯರೆ, Nagpur ಗಲಭೆಯಲ್ಲಿ ಭಾಗಿಯಾಗಿರೋ ಎಲ್ಲರ ಹತ್ತಿರ ಕೂಡ ನಷ್ಟವನ್ನು ವಸೂಲಿ ಮಾಡೋಕೆ, ಹಣ ಇಲ್ಲ ಅಂದರೆ ಅವರ ಮನೆಗಳನ್ನು ಮಾರಿ ನಷ್ಟವನ್ನು ತುಂಬೋಕೆ maharashtra cm Fadnavis ಹೊರಟಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.